ದೊಂದಿಗೆ ಸಂಘರ್ಷ ಭಾಗ ಎರಡು. ಯಜ್ಞದ ಸ್ಥಳಕ್ಕೆ ಸತಿಯ ಆಗಮನ. ಸತಿ ತೀವ್ರ ದುಃಖದ ನಡುವೆ ತನ್ನ ತಂದೆಯ ಯಜ್ಞದ ಕಡೆಗೆ ಹೊರಟಳು. ಆಕೆಯೊಂದಿಗೆ ಗಣಗಳು ಹಾಗೂ ನಂದಿ ಇದ್ದರು. ಯಜ್ಞ ಸ್ಥಳದ ಬಳಿ ಪವಿತ್ರ ಮಂಟಪಗಳು, ವೇದಘೋಷ, ಗಂಧದ ಸುಗಂಧ, ಸಂಗೀತ, ವಾದ್ಯಗಳು, ಋಷಿಗಳು, ದೇವತೆಗಳು, ಗಂಧರ್ವರು, ಅಪ್ಸರಸರು ಎಲ್ಲೆಲ್ಲೂ ಜಗಮಗಿಸುತ್ತಿದ್ದವು. ಆದರೆ ಆ ಮಂಗಳೋತ್ಸವದ ನಡುವೆ ಎಳೆಯಂತೆ ಸುಮ್ಮನಿದ್ದ ಒಬ್ಬ ವ್ಯಕ್ತಿಯ ಮೇಲೆ ಎಲ್ಲರೂ ಹಾಸ್ಯದಿಂದ ಕಣ್ಣಿಟ್ಟರು. ಅದು ಸತಿ. ಸತಿಯನ್ನು ಯಾರೂ ಆದರದಿಂದ ಬರಮಾಡಿಕೊಳ್ಳಲಿಲ್ಲ. ಅನೇಕರು ಆಕೆಯ ಧರ್ಮಪತಿಯಾದ ಶಿವನನ್ನು ತಿರಸ್ಕರಿಸಿದರು. ಅಷ್ಟರಲ್ಲಿ ಸತಿಯ ದೃಷ್ಟಿ ತನ್ನ ತಂದೆ ದಕ್ಷಿಣನ ಮೇಲೆ ಬೀಳಿತು. ಸತಿಯು ದಕ್ಷಿಣನಿಗೆ ಪ್ರಶ್ನೆ ಹಾಕಿದಳು. ಸತಿ ತನ್ನ ಕಣ್ಣುಗಳಲ್ಲಿ ನಿದ್ದೆಯಿಲ್ಲದ ದುಃಖ, ಹೃದಯದಲ್ಲಿ ತೀವ್ರ ಆಕ್ರೋಶದಿಂದ ತನ್ನ ತಂದೆ ದಕ್ಷಿಣನ ಬಳಿ ಬಂದು ಹೇಳಿದರು, ತಂದೆ, ನಾನು ನಿಮ್ಮ ಪುತ್ರಿ. ಈ ಯಜ್ಞದಲ್ಲಿ ಎಲ್ಲರಿಗೂ ಆಹ್ವಾನವಿದೆ, ನಾನೇಕೆ ಹೊರತುಪಡಿಸಲ್ಪಟ್ಟೆ? ನನಗೆ ಆಹ್ವಾನವಿಲ್ಲದಿದ್ದರೂ ನಾನು ನನ್ನ ತಂದೆ ತಾಯಿಯ ಮನೆಗೆ ಬಂದೆ. ಆದರೆ ಇಲ್ಲಿ ನಾ ನೋಡುವುದು ನನ್ನ ಪತಿಯನ್ನು, ಜಗತ್ತಿನ ಪಾಲಕನನ್ನು, ಮಹಾದೇವನನ್ನು ನೀ ಚೀರಾಡುತ್ತಿರುವೆ. ಶಿವನು ಆತ್ಮತತ್ವ. ಯೋಗಿಗಳಾದ ಋಷಿಗಳು, ದೇವತೆಗಳು, ನಿದಾನವಾಗಿ ತ್ಯಜಿಸಿದವರು ಅವರ ಭಜನೆ ಮಾಡುತ್ತಾರೆ. ನೀವು ಅವರ ಪರಮಾತ್ಮತ್ವವನ್ನು ಗುರುತಿಸದೆ ಅವನನ್ನು ಅಸಹ್ಯ ಎಂದು ಕಾಣುತ್ತಿರುವಿರಿ. ಇಂತಹ ಯಜ್ಞದಲ್ಲಿ ಯಾವ ಶುಚಿತ್ವವಿದೆ? ದೇವರುಗಳನ್ನು ಆಹ್ವಾನಿಸಿ ಮೂಲ ದೇವರಾಗಿ ಪರಿಗಣಿಸಲ್ಪಟ್ಟ ಶಿವನಿಗೆ ಅವಮಾನ ಮಾಡುವಂತಹ ಪಾಪಕರ್ಮವಿದು. ದಕ್ಷಿಣನ ಪ್ರತಿಕ್ರಿಯೆ ಅಹಂಕಾರದ ಗರಿಮೆ. ದಕ್ಷಿಣನು ಶೀತ ಸ್ವಭಾವದಿಂದ ಉತ್ತರಿಸಿದ, ಶಿವನು ಯೋಗ್ಯನಲ್ಲ. ಅವನು ಚಿತಾಭಸ್ಮ ಧರಿಸುವ, ಪಿಶಾಚರೊಂದಿಗೆ ವಾಸ ಮಾಡುವ, ದಿಕ್ಕುಗಳಲ್ಲದ ಗತಿಹೀನ ಯೋಗಿ. ಅಂತಹವನನ್ನು ನಾನು ಆಹ್ವಾನಿಸುತ್ತೇನೆಂದರೆ ನನ್ನ ಯಜ್ಞಕ್ಕೆ ಅಪವಿತ್ರತೆ ತರಲೇಬೇಕೇ? ನೀನು ಅವನ ಪತ್ನಿಯಾಗಿರುವೆ ಎಂಬುದರಿಂದ ನನ್ನ ಮೇಲಿನ ಕರ್ತವ್ಯ ಮುಗಿಯುವುದಿಲ್ಲ. ನೀನು ನನ್ನ ಮನೆಗೆ ಬಂದಿದ್ದರೂ ನಿನಗೆ ಸನ್ಮಾನವಿಲ್ಲ, ಏಕೆಂದರೆ ನಿನ್ನ ಪತಿ ಅಪವಿತ್ರನಾಗಿರುವನು. ಸತಿಯ ಆಕ್ರೋಶ, ಆಧ್ಯಾತ್ಮಿಕ ತೀವ್ರತೆ. ಸತಿಯು ಬೆಂಡಾಗಿ ಬಡಿದಳು. ಆಕೆ ಕಣ್ಣೀರಿನಲ್ಲಿ ಎಚ್ಚರಿದಳು, ಧೈರ್ಯದಿಂದ ನಿಂತು ಹೇಳಿದರು, ನೀನು ಶಿವನನ್ನು ನಿಂದಿಸಿದ್ದೇ ನಿನ್ನ ನಾಶಕ್ಕೆ ಕಾರಣವಾಗಲಿದೆ. ನನ್ನ ಹೃದಯ ನೂರು ಬಾರಿ ಕಿತ್ತು ಹಾಕಿದರೂ ನನ್ನ ಪತಿಗೆ ಇರುವ ನಿಷ್ಠೆ ಅಳಲಾರದು. ನಾನು ನನ್ನ ಪತಿಯನ್ನು ಪಾವನ ಎಂದೇ ತಿಳಿದಿದ್ದೇನೆ. ನಿನ್ನ ಮನೆ, ನಿನ್ನ ಯಜ್ಞ, ನಿನ್ನ ಅಹಂಕಾರ ನಿನ್ನ ನಾಶಕ್ಕೆ ದಾರಿ ಹಾಕುತ್ತದೆ. ಈ ದೇಹ ನನ್ನ ತಂದೆಯಿಂದ ಬಂದಿದೆ. ಈಗ ಈ ದೇಹವೇ ಶಿವನಿಗೆ ಅವಮಾನ ಕೇಳುತ್ತಿದೆ. ನಾನು ಈ ದೇಹವನ್ನು ತ್ಯಜಿಸುತ್ತೇನೆ. ನನ್ನ ಆತ್ಮವು ಶಿವನಲ್ಲಿ ಇರುತ್ತದೆ, ಆದರೆ ನನ್ನ ಶರೀರವು ನಿನ್ನ ಪಾಪದ ಸಾಕ್ಷಿಯಾಗಬಾರದು. ಸತಿಯ ಆತ್ಮತ್ಯಾಗ. ಎಲ್ಲರ ಮುಂದೆ ಯಜ್ಞವೇದಿಕೆಯಲ್ಲಿ ಸತಿಯು ಅಗ್ನಿಗೆ ನಿಂತಳು. ತನ್ನ ಪ್ರಾಣವಾಯುವನ್ನು ಸಂಹರಿಸಿಕೊಂಡು ಆಕೆಯ ಆತ್ಮ ಶಿವನ ಚರಣಗಳಲ್ಲಿ ಲೀನವಾಯಿತು. ದೇವತೆಗಳು, ಋಷಿಗಳು, ಗಣಪರ್ವತಗಳು ಎಲ್ಲರೂ ಸ್ತಬ್ಧರಾದರು. ಮಂಗಳಯಜ್ಞ ಕ್ಷಣಕಾಲದಲ್ಲಿ ದುಃಖಯಜ್ಞವಾಯಿತು. ಆಕಾಶದಲ್ಲಿ ಗರ್ಭಗೊಳಿಸುವ ಬಡಿತವಾಯಿತು. ಋಷಿಗಳ ತಪಸ್ಸು ನಡುಗಿತು. ದೇವತೆಗಳು ಕತ್ತಲಲ್ಲಿ ಲೀನವಾದರು. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ. ಹಾಗೆ.